ಇವಾಗಂತೂ ಯಾವಾಗ ನೋಡಿದ್ರೂ ಮಳೆ ಬೀಳ್ತಾ ಇದೆ, ಚಳಿ ಅಂತೂ ಸಖತ್ತಾಗಿರತ್ತೆ. ಈ ಟೈಮಲ್ಲಿ ನಮಗೆ ನಾಲ್ಗೆಗೆ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರತ್ತೆ. ಇವಾಗ ನಾನು ಚಟ್ಪಟ್ ಅಂತ ಒಂದು ಸ್ನ್ಯಾಕನ್ನು ಹೇಳ್ಕೊಡ್ತೀನಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಆಲೂಗಡ್ಡೆನ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ಆಲೂಗಡ್ಡೆ ಪೇಸ್ಟ್ ಥರ ಆಗಬೇಕು, ಆ ರೀತಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನಷ್ಟು ಕಾರ್ನ್ ಫ್ಲೋರ್, 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅದರ ಜೊತೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು 1 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಓಂ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ಚಿಲ್ಲಿ ಫ್ಲೇಕ್ಸನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸ್ನ್ಯಾಕ್ಸಲ್ಲಿ ಅಲ್ಲಲ್ಲಿ ಸ್ಪೈಸಿಯಾಗಿ ಸಿಗುತ್ತೆ. ಸ್ವಲ್ಪ ಅರಿಶಿನ ಪುಡಿ, ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಇರಬೇಕು. ಸ್ವಲ್ಪ ಮೆತ್ತಗಾದರೆ ಸ್ವಲ್ಪ ಕಾರ್ನ್ ಫ್ಲೋರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಇದನ್ನು 2 ಪಾರ್ಟಷ್ಟು ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೋಬೇಕು. ತುಂಬ ಈಸಿ ಮಾಡೋದು. ಇದನ್ನು ಚಪಾತಿ ಹಿಟ್ಟು ಥರ ಚೆನ್ನಾಗಿ ಲಟ್ಸ್ಕೊಬಿಡ್ಬೇಕು. ನಮ್ಮನೇಲಿ ಈ ಥರ ಶೇಪ್ಸ್ ಇತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಶೇಪ್ಸ್ ಇಲ್ಲ ಅಂದರೆ ಮನೇಲಿರ್ತಕ್ಕಂಥ ಡಬ್ಬಿದು ಮುಚ್ಚಳ ಯಾವುದಾದ್ರೂ ಇದ್ದರೂ ಸಹ ಇದಕ್ಕೆ ಯೂಸ್ ಮಾಡ್ಕೋಬಹುದು. ಇಲ್ಲ ಕೈಯಿಂದಲೇ ಸರ್ಕಲ್ ಟೈಪಲ್ಲಿ ತಟ್ಕೊಂಡು ಎಣ್ಣೆಯಲ್ಲಿ ಒಂದೊಂದಾಗಿ ಫ್ರೈ ಮಾಡ್ಕೋಬಹುದು. ಮಕ್ಕಳಿಗೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ತುಂಬ ಇಷ್ಟ ಆಗತ್ತೆ. ಆದ್ದರಿಂದ ಈ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲ ಅಂದರೆ ಆರಾಮಾಗಿ ಕೈಯಿಂದ ಸಹ ಸರ್ಕಲ್ ಟೈಪಲ್ಲಿ ಲಟ್ಟಿಸ್ಕೋಬಹುದು. ಇದನ್ನು ತುಂಬ ಈಸಿ, ಕ್ವಿಕ್ಕಾಗಿ ಆಗ್ಬಿಡತ್ತೆ. 5 ನಿಮಿಷ ಸಾಕು, ಇದನ್ನು ರೆಡಿ ಮಾಡ್ಕೋಬಹುದು. ಆಲೂಗಡ್ಡೆ ಬೇಯಿಸಿಟ್ಕೊಂಡ್ರೆ. ಎಣ್ಣೆನ ಮೊದಲೇ ಬಿಸಿ ಆಗೋಕ್ಕೆ ಇಟ್ಟಿದ್ದೆ. ಇವಾಗ ಶೇಪ್ಸ್ ಎಲ್ಲ ರೆಡಿ ಮಾಡಿಕೊಂಡು ಪಟ ಪಟ ಅಂತ ನಾವು ಫ್ರೈ ಮಾಡ್ಕೊಟ್ಬಿಡಬಹುದು. ಇದನ್ನು ಮೊದಲಿಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಂತರ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇದ್ರೇ ಮಕ್ಕಳು ಬಾಯಲ್ಲಿ ನೀರು ಊರಿಸ್ಕೊಂಡು ಬರ್ತಾರೆ, ಅಷ್ಟೊಂದು ರುಚಿಯಾಗಿರತ್ತೆ. ಒಂದೊಂದಾಗಿ ಇದನ್ನು ಫ್ರೈ ಮಾಡಿಕೊಂಡು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ಒಂದು ಕಾಫಿ ಅಥವಾ ಟೀಯನ್ನು ಮಾಡಿಕೊಂಡು ನಾವು ಸಹ ಸಖತ್ತಾಗಿ ಎಂಜಾಯ್ ಮಾಡಬಹುದು ಮಕ್ಕಳ ಜೊತೆ ಸೇರಿಕೊಂಡು. ಅವರಿಗೆ ನಾವು ಟೊಮೊಟೊ ಕೆಚಪನ್ನು ಸ್ವಲ್ಪ ಕೊಟ್ಟರೆ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾರೆ. ಈ ಸ್ನ್ಯಾಕನ್ನು ಬಿಸಿ ಬಿಸಿ ಇರುವಾಗಲೇ ತಿಂದು ಮುಗಿಸ್ಬೇಕು. ತಣ್ಣಗಾದ ಮೇಲೆ ಇದು ಸ್ವಲ್ಪ ಮೆತ್ತಗಾಗ್ಬಿಡತ್ತೆ. ಬಿಸಿ ಬಿಸಿ ಇರುವಾಗ ಗರಿ ಗರಿಯಾಗಿ ತುಂಬ ಸಖತ್ತಾಗಿರತ್ತೆ. ಕ್ವಿಕ್ಕಾಗಿ ಸಹ ಮಾಡ್ಕೋಬಹುದು. ವೀಕ್ಷಕರೇ, ಇವತ್ತಿನ ನಮ್ಮ ಈ ಸ್ನ್ಯಾಕ್ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.